ರಾಮ, ಸೀತೆ, ಲಕ್ಷ್ಮಣ ಎಲ್ಲರೂ ಭರದ್ವಾಜ ಮುನಿಗಳ ಸಲಹೆಯ ಮೇರೆಗೆ ಈ ಚಿತ್ರಕೂಟಕ್ಕೆ ಬರ್ತಾರೆ. ಹಾಗೆ 11.5 ವರ್ಷಗಳ ಕಾಲ ಈ ಚಿತ್ರಕೂಟದಲ್ಲೇ ಕಾಲ ಕಳೀತಾರೆ. ದೇವರು, welcome to Chitrakoot. ಚಿತ್ರಕೂಟದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಎಲ್ಲರೂ 11.5 ವರ್ಷಗಳ ಕಾಲ ಕಾಲ ಕಳೆದ್ರು. ಇಷ್ಟೊಂದು ಕಾಲ ಇಲ್ಲಿ ಕಳೆದಾಗ ಇಲ್ಲಿ ರಾಮಂದು ಹಲವಾರು ಕುರುಗಳು ನಮಗೆ ಸಿಗುತ್ತೆ. ಹಾಗೇನೆ ಶ್ರೀರಾಮ ತ್ರೇತಾಯುಗದಲ್ಲಿ ಅವರ ದರ್ಬಾರ್ ನಡೆಸ್ತಾ ಇದ್ದಂಥ ಜಾಗ ಇದೆ. ಮಾನವನ ಕೈಚಳಕ ಇಲ್ದಿರ ಸಂಪೂರ್ಣವಾಗಿ ಪ್ರಾಕೃತಿಕವಾಗಿ ನಿರ್ಮಾಣವಾಗಿರುವಂಥ ಈ ಗುಹೆ ಅಂತೂ ಅದ್ಭುತ. ತ್ರೇತಾಯುಗದಲ್ಲಿ ಶ್ರೀರಾಮ ನಡೆದಾಡಿದ್ದಂಥ ಜಾಗನ ನೋಡೋಕ್ಕೆ ಇಲ್ಲಂತೂ ನೂರಾರು ಜನ ಭಕ್ತಾದಿಗಳು ಬಂದ್ಬಿಟ್ಟವ್ರೆ. ತ್ರೇತಾಯುಗದಲ್ಲಿ ಶ್ರೀರಾಮ, ಈಗ ಕಲಿಯುಗದಲ್ಲಿ ನಾವೆಲ್ಲ ಶ್ರೀರಾಮ ಓಡಾಡಿರೋ ಅಂಥ ಜಾಗನ ದರ್ಶನ ಮಾಡ್ತಾ ಇದ್ದೀವಿ. ದೇವರು 11.5 ವರ್ಷಗಳ ಕಾಲ ಚಿತ್ರಕೂಟದಲ್ಲಿ ಇದ್ದಾಗ ಸೀತಾಮಾತೆ ಸ್ನಾನ ಮಾಡ್ತಾ ಇದ್ದಂಥ ಜಾಗ ಇದು. ಈಗಂತೂ ಇದು ಪವಿತ್ರ ತೀರ್ಥಕುಂಡವಾಗಿದೆ. ತಾಯಿ ಸೀತಾಮಾತೆ ಈ ಜಾಗದಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಮಯಾಂಕ್ ಅನ್ನುವಂಥ ಒಬ್ಬ ರಾಕ್ಷಸ ಸೀತಾಮಾತೆಯ ಬಟ್ಟೆಯನ್ನ ಕದ್ದ. ತಾಯಿ ಸೀತಾಮಾತೆಯ ಬಟ್ಟೆ ಕದ್ರೆ ನಮ್ಮ ಲಕ್ಷ್ಮಣ ಸುಮ್ಮನೆ ಬಿಡ್ತಾರ? ಲಕ್ಷ್ಮಣ ಆ ಮಯಾಂಕ್ ರಾಜನ ಉಲ್ಟಾ ಸೀದಾ ಹಂಗೆ ನೇತಾಕ್ಬಿಟ್ಟ. ಮೇಲ್ ನೋಡ್ತಾ ಇರ ನೋಡಿ, ಅವನೇ ಮಯಾಂಕ್ ಅನ್ನೋ ರಾಕ್ಷಸ, ಕಟ್ಕಟ ಚೋರ್ ಅಂತನೂ ಫೇಮಸ್ಸು. ಈತನನ್ನ ಕಟ್ಕಟ ಚೋರ್ ಅಂತ ಯಾಕೆ ಕೂಗ್ತಾರೆ ಅಂತ ನೀವು ಕೇಳ್ಬೋದು. ಮನ್ಮನೆವರೆಗೂ ಅಂದ್ರೆ ಇಲ್ಲಿಂದ 40 ವರ್ಷದ ಹಿಂದೆ ಕಡ್ಡಿಲಿ ಅವನಿಗೆ ಹೊಡೆದ್ರೆ ಕಟ್ಕಟ್ ಕಟ್ಕಟ ಅಂತ ಸದ್ದು ಮಾಡ್ತಾ ಇದ್ದ. ಅದಕ್ಕೇನೆ ಕಟ್ಕಟ ಚೋರ್ ಅಂತ ಸಿಕ್ಕಾಪಟ್ಟೆ ಫೇಮಸ್ಸು. ಈ ಗುಹೆನ ಗುಪ್ತ ಗೋದಾವರಿ ಯಾಕೆ ಕೂಗ್ತಾರೆ ಅಂತಂದ್ರೆ, ಈ ಗುಹೆಯಲ್ಲಿ ಗೋದಾವರಿ ಗುಪ್ತವಾಗಿ ಹರಿತಾ ಇದ್ದಾಳೆ ನೋಡಿ. ಇಲ್ಲಿ ನೀರಿನ ಕ್ವಾಲಿಟಿ ಚೆನ್ನಾಗಿದೆ, ಅದಕ್ಕೆ ಇಲ್ಲಿ ಮೀನುಗಳನ್ನ ಸಹ ನೋಡ್ಬೋದು ನಾವು. ಲಕ್ಷ್ಮಣನ ಬಿಲ್ಲಿನ ಆಕಾರದಲ್ಲೇ ಇದಿದೆ ನೋಡಿ. ಗುಪ್ತ ಗೋದಾವರಿಯ ಗುಹೆಯಲ್ಲಿದ್ದಾಗ ಶ್ರೀರಾಮ ಇಲ್ಲೇ ದರ್ಬಾರ್ ಆಗ್ತಾ ಇದ್ರು. ಸುಮಾರು ಸಲ ಹಾಕಿದ್ರು. ಇಲ್ಲಿರುವಂಥ ಅಕ್ಕಪಕ್ಕದ ಜನ ಶ್ರೀರಾಮನ ದರ್ಶನ ಮಾಡೋಕ್ಕೆ ಈ ಜಾಗದಲ್ಲೇ ಬಂದು ಕೂರ್ತಾ ಇದ್ರು.